ಹಾವೇರಿ ಜಿಲ್ಲೆಯ ಶಿಗ್ಗಾಂವ ತಾಲೂಕಿನ ಬಾಡ ಎಂಬತಕ್ಕಂಥ ಸುಂದರವಾದ ಗ್ರಾಮದಲ್ಲಿ ಶ್ರೇಷ್ಠರಾದ ದಂಪತಿಗಳಿದ್ದರು. ಯಾರು ಅಂದ್ರೆ ಬೀರಪ್ಪ ಬಚ್ಚಮ್ಮರೆಂಬ ಸಾತ್ವಿಕರಾದ ದಂಪತಿಯೋ. ಬೀರಪ್ಪ ಬಚ್ಚಮ್ಮರೆಂಬ ಸಾತ್ವಿಕರಾದ ದಂಪತಿಯು ದೈವ ಸೇವೆಯ ಮಾಡುತ್ತಲಿ, ಜನ ಸೇವೆಯ ಮಾಡುತ್ತಲಿ, ಆನಂದದಿಂದಲೇ ಕಾಲವನ್ನು ಕಳೆಯುತ್ತಿದ್ದರು ಕಾಣವ್ವ, ಕಳೆಯುತ್ತಿದ್ದರು ಕಾಣವ್ವ. ಕರುನಾಡಿನ ಸಂತ ಕವಿಗಳು ಕನಕದಾಸರ ಕಥೆಯವ್ವ, ಮನವಿಟ್ಟು ನೀನು ಕೇಳವ್ವ. ಮಾನವ ಕುಲಕ್ಕೆ ದಾರಿ ದೀಪವು ಶ್ರೇಷ್ಠ ಕವಿಗಳು ಕಾಣವ್ವ, ನನ್ನ ಕನಕದಾಸರು ಕಾಣವ್ವ. ಬೀರಪ್ಪ ಬಚ್ಚಮ್ಮ ದಂಪತಿಗಳು ಸಾತ್ವಿಕರಾಗಿ, ನೊಂದವರ ಕಣ್ಣೀರೊರೆಸುವರಾಗಿ ಆ ಬಾಡಾ ಗ್ರಾಮದಲ್ಲಿ ವಾಸ ಮಾಡುವಾಗ ಬೀರೇಶ್ವರನ ಪರಮ ಭಕ್ತರಾದ ಇವರುಗಳು 900 ವರ್ಷಗಳ ಹಿಂದೆ ಏನೀ ನಾಡಿಗೆ ಒಂದು ವೈಷ್ಣವ ಮತವನ್ನು ಪ್ರಚಾರ ಮಾಡಿದಂಥ ರಾಮಾನುಜಾಚಾರ್ಯರ ಒಂದು ಭಕ್ತಿ ಪಂಥಕ್ಕೊಳಗಾಗಿ ತಿಮ್ಮಪ್ಪನ ಭಕ್ತರಾಗಿ ಮಾರ್ಪಟ್ಟಿದ್ದಾರೆ. ಬೀರೇಶ್ವರ ಕುಲದೈವ ತಿಮ್ಮಪ್ಪ ಮೊರೆಬಿದ್ದ ದೈವ. ಶಿವನನ್ನು ಅರನು ಒಂದೇ ತೆರದಲ್ಲಿ ಕಾಣುತ್ತ ನಡೆದರು ಅವರಾಗ ಆನಂದದಿಂದಲೇ ತಾವಾಗ ಭಕ್ತಿಯ ಪಂಥ ನಡೆವುದು ಕೇಳೋ ಜಗದೊಳು ತಾನು ನಲಿದಾಗ. ಎಲ್ಲವೂ ಇದೆ, ಯಾವುದಕ್ಕೂ ಕೊರತೆ ಇಲ್ಲ. ಚಂದದ ಮನೆ ಇದೆ, ದನಕನಕಾದಿ ವಸ್ತು ವಾಹನವಿದೆ. ಆದ್ರೆ ಬೀರಪ್ಪ ಬಚ್ಚಮ್ಮನಿಗೆ ಒಂದೇ ಒಂದು ಕೊರಗಿದೆ ಶಿವ. ಯಾವುದು ಗೊತ್ತೇ? ವಂಶೋದ್ಧಾರಕ ಮಗನಿಲ್ಲ ಎನ್ನುವ ಕೊರಗು ಕೇಳವ್ವ ಬೀರಪ್ಪ ಬಚ್ಚಮ್ಮನಿಗೆ ಅನುಗಾಲವು ನೋವವ್ವ. ಕರುನಾಡಿನ ಸಂತ ಕವಿಗಳು ಕನಕದಾಸರ ಕಥೆಯನ್ನ ಹಾಡುವೆನು ನೀ ಕೇಳಣ್ಣ. ಭಕ್ತಿಯ ಪಂಥದಿ ಜ್ಞಾನ ಮಾರ್ಗದಿ ಮನುಕುಲವನ್ನು ನಡೆಸಿದರು ನಮ್ಮ ಶ್ರೇಷ್ಠ ಕನಕದಾಸರು.
ಮಕ್ಕಳಿಲ್ಲದ ಬೀರಪ್ಪ ಬಚ್ಚಮ್ಮ ದಂಪತಿಗಳು ಕಾಲ್ನಡಿಗೆಯಲ್ಲಿ ತಿರುಪತಿ ಪ್ರವಾಸವನ್ನು ಮಾಡಿ ಆ ತಿಮ್ಮಪ್ಪನ ಮುಂದೆ ಮಂಡಿಯೂರಿ ಕೈ ಮುಗಿದು ಕೇಳ್ತಾ ಇದ್ದಾರಂತಪ್ಪ, ವೆಂಕಟೇಶ ಕೊಡು ನಮಗೊಂದು ಕೂಸ, ನೀ ಕೊಟ್ಟರೆ ಕೂಸ, ಆ ಕೂಸ ನಿನಗೆ ಮಾಡುವೆನು ದಾಸ ಎಂದು ಭಕ್ತಿಯಿಂದ ತಿಮ್ಮಪ್ಪನನ್ನ ಬೀರಪ್ಪನವರು ಬಚ್ಚಮ್ಮನವರು ಕೇಳಿಕೊಂಡಾಗ ಕರುಣೆಯ ಕಣ್ಣ ಬಿಟ್ಟನೋ ತಿರುಪತಿಯ ತಿಮ್ಮಪ್ಪ, ಆಸೆಯ ಹೊತ್ತು ಬಂದರೋ ಬಚ್ಚಮ್ಮ ಬೀರಪ್ಪ. ಕರುನಾಡಿನ ಸಂತ ಕವಿಗಳು ಕನಕದಾಸರ ಕಥೆಯನ್ನ ನಾನಾಡುವೆನು ನೀ ಕೇಳುವ ಶ್ರೇಷ್ಠ ಕವಿಗಳ ಕಥೆಯನ್ನ. ಶ್ರೀಹರಿಯ ಕೃಪೆಯಿಂದ ಬಚ್ಚಮ್ಮನವರು ಗರ್ಭವತಿಯಾದರು. ಆನಂದವೋ ಆನಂದ, ಸಂಭ್ರಮವೋ ಸಂಭ್ರಮ. ಬಾಡ ಗ್ರಾಮಕ್ಕಲ್ಲ ಬೀರಪ್ಪನವರು ಆಳ್ತಿದ್ದಂತ ಬಂಕಾಪುರ ಪ್ರಾಂತವೇ ಆನಂದ ಪಡುವಾಗ ಶುಭ ಗಳಿಗೆಯಲ್ಲಿ ಶುಭ ಮುಹೂರ್ತದಲ್ಲಿ ಬಚ್ಚಮ್ಮ ಸುಂದರವಾದಂತ ಗಂಡು ಕೂಸೊಂದನ್ನು ನಡೆದಿದ್ದಾರೆ. ಯಾವ ಮತದೊಳಗೆ? ಅಕ್ಕಬುಕ್ಕರ ಅಭಿಮತವೋ ಚಂದ್ರಗುಪ್ತನ ಶ್ರೇಷ್ಠ ಮತವೋ ಹಾಲು ಮತದಲ್ಲಿ ಅವತರಿಸಿದರೋ ಕನಕದಾಸರು ಕೇಳುವ. ಬಂಗಾರದಂತ ಮೈಬಣ್ಣ, ಬಟ್ಟಲು ಆ ಕಣ್ಣುಗಳು ಚಂದ, ಆ ಸಂಪಿಗೆಯಂತ ಮೂಗಂದ, ನೋಡಲು ಬಲುವೆ ಬಲು ಚಂದ. ಆನಂದದಿಂದಲೇ ಅಕ್ಕರೆಯಿಂದಲೇ ಮಗನ ಸಾಕಿದರು ಬೀರಪ್ಪನವರು. ವ್ಯಾಕರಣ ಆ ತರ್ಕಶಾಸ್ತ್ರವ ಕಲಿಸಿದರು ತನ್ನ ಕಂದನಿಗೆ. ತಿಮ್ಮಪ್ಪ ನಾಯಕನೆಸರಾದ ಬಂಕಾಪುರದಲ್ಲಿ ಕೀರ್ತಿಯಾದ ಕರುನಾಡಿನ ಸಂತ ಶ್ರೇಷ್ಠರು ಕನಕದಾಸರ ಕಥೆಯನ್ನು ನಾನಾಡುವೆನು ನೀ ಕೇಳುವ ಶ್ರೇಷ್ಠ ಕವಿಗಳ ಕಥೆಯನ್ನು.
ಒಂದು ಕೈಯಲ್ಲಿ ಕೊಡುವಂತ ಭಗವಂತ ಒಂದು ಕೈಯಲ್ಲಿ ಕಿತ್ತುಕೊಳ್ತಾನೆ ಅನ್ನುವಂಥ ಮಾತು. ತಿಮ್ಮಪ್ಪ ನಾಯಕ ಪ್ರಾಪ್ತ ವಯಸ್ಸಿಗೆ ಬಂದು ವಿದ್ಯಾವಂತನಾಗಿ ಸಂತೋಷದ ಜೀವನವನ್ನು ನೋಡುವ ಭಾಗ್ಯ ಬೀರಪ್ಪ ಬಚ್ಚಮ್ಮನವರಿಗಿಲ್ಲ. ಮಗನು ಪ್ರಾಪ್ತ ವಯಸ್ಸಿಗೆ ಬರುವಷ್ಟರಲ್ಲಿ ಆ ಬೀರಪ್ಪ ಬಚ್ಚಮ್ಮ ಶಿವೈಕ್ಯರಾಗಿದ್ದಾರೆ. ತಂದೆ ತಾಯಿಯನ್ನು ಕಳ್ಕೊಂಡ ನೋವು ಎದೆ ತುಂಬವಿದ್ದರೂ ಕೂಡ ರತಿಗೆಡದೆ ಆ ಬಂಕಾಪುರ ಪ್ರಾಂತ್ಯಕ್ಕೆ ನಾಯಕನಾಗಿ ತಿಮ್ಮಪ್ಪ ನಾಯಕ ಆನಂದದಿಂದಲೇ ಆಳುತ್ತಿದ್ದನು. ಬಂಕಾಪುರವ ಬಾಡ ಗ್ರಾಮದ ಸಮೇತವಾಗಿ ಸುತ್ತಲ ನೂರಾರು ಗ್ರಾಮವ. ಹೀಗಿರುವಾಗ ಆ ತಿಮ್ಮಪ್ಪ ನಾಯಕ ಹೊಸದೊಂದು ದೇವಾಲಯ ಕಟ್ಟಬೇಕು ಅಂತೇಳಿ ಆ ಬಾಡಾಗ್ರಾಮದ ಸಮೀಪದಲ್ಲಿ ಆ ನೆಲವನ್ನು ಅಗೆಸುತ್ತಿದ್ದಾಗ ಒಂದಲ್ಲ ಎರಡಲ್ಲ ಶಿವ ಏಳು ಕೊಪ್ಪರಿಕೆ ಒಂದು ಆ ಮಹಾನುಭಾವನಿಗೆ ದಕ್ಕಿದೆ. ಕಂಡ ಜನರೆಲ್ಲೂ ಹೇಳಿದರು, ಸಿಕ್ಕಿದೆ ಏನು ಚಿನ್ನ ಕನಕ ಯಾರಿಗೆ ಸಿಕ್ಕಿತು? ತಿಮ್ಮಪ್ಪನಿಗೆ. ಅಂದ ಮೇಲೆ ಅವರು ಕನಕನಾಯಕ ಎಂದು ಹೆಸರಾದರಯ್ಯ ಜಗದೊಳಗೆ, ಅವರೇ ನಮ್ಮ ಶ್ರೇಷ್ಠ ಕವಿಗಳು ಕನಕದಾಸರು ಕೇಳಪ್ಪ. ಚಂದದ ರಾಜ್ಯಭಾರ ಮಾಡ್ತಾ ಇದ್ದ. ಪುಟ್ಟ ಪ್ರಾಂತ್ಯವಾದ್ರು ರಾಜನಂತೆ ಕನಕನಾಯಕರು. ಆದರೆ ಬೀರಪ್ಪ ಬಚ್ಚಮ್ಮ ತಿಮ್ಮಪ್ಪನ ಮಾತು ಕೊಟ್ಟಿದ್ರು, ನಮ್ಮ ಹೊಟ್ಟೆಯಲ್ಲಿ ಗಂಡು ಮಗು ಹುಟ್ಟಿದ್ರೆ ನಿನಗೆ ದಾಸನ ಮಾಡ್ತೀನಿ ಅಂತ. ಈ ಶ್ರೀನಿವಾಸ ದೇವರು ಆ ಕನಕನಾಯಕರ ಕನಸಲ್ಲಿ ಬಂದು, ಬಾರೋ ನನ್ನಯ್ಯ ಕನಕ, ನೀ ಬಂದು ನನಗೆ ದಾಸನಾಗೋ ಎಂದರು. ಬಾರೋ ಬಾರಪ್ಪ ಕನಕ, ನೀ ಬಂದು ನನಗೆ ದಾಸನಾಗಪ್ಪ ಎಂದರು. ಆದರೆ ಕನಸಿನಲ್ಲಿ ಬರುವುದನ್ನು ನಿರ್ಲಕ್ಷ್ಯ ಮಾಡಿ ತನ್ನ ಪಾಡಿಗೆ ತಾನು ರಾಜ್ಯಭಾರ ಮಾಡ್ತಾ ಇದ್ದಾರೆ. ಯಾರು? ಕನಕನಾಯಕರು. ಹೀಗಿರಬೇಕಾದ್ರೆ ಸುತ್ತಮುತ್ತಲ ಶತ್ರುರಾಜ್ಯರು ಬಂಕಾಪುರದ ಮೇಲೆ ದಂಡೆತ್ತಿ ಬಂದಿದ್ದಾರೆ. ಘೋರವಾದಂತ ಯುದ್ಧ ನಡೀತಾ ಇದೆ. ಹಗಲು ಇರುಳು ಕಾದಾಡಿದರು ಕನಕನಾಯಕರು ಶೌರ್ಯದಿಂದ. ಹಗಲು ಇರುಳು ಕಾದಾಡಿದರು ಕನಕನಾಯಕರು ಶೌರ್ಯದಿಂದ. ಶತ್ರುಗಳ ಹಿಮ್ಮೆಟ್ಟಿಸಲು ಹೋರಾಡಿದರು ಧೀರತನದಿತ.
ಮೋಸದಿಂದ ಶತ್ರುಗಳು ಒಡೆದು ಉರುಳಿಸಲು ಕನಕನಾಯಕರ ತಿಮ್ಮಪ್ಪ ತಿಮ್ಮಪ್ಪ. ನೋಡಿ, ಶತ್ರುಗಳ ಒಡೆತಕ್ಕೆ ಒಳಗಾದಂತ ಮಹಾನುಭಾವರಾದಂಥ ಕನಕನಾಯಕರು ರಕ್ತಸಿಕ್ತವಾದ ದೇಹ, ಇನ್ನೇನು ಹೊರಟು ಹೋಗುವ ಪ್ರಾಣ, ಜೀವ ಹೋಗ್ತಾ ಇದೆ, ಕನಕನಾಯಕರು ಬಿದ್ದಿದ್ದಾರೆ. ಇನ್ನೇನು ಪ್ರಾಣ ಹೋಗುವಾಗ ಆಗ ಬಂದ ನೋಡಿ, ಯಾರು? ಅವನೇ ಭವನಾಶಿ ಶಂಕ ಜಾಗಟೆ ಒತ್ತು ಬಂದ ತಿಮ್ಮಪ್ಪ. ಭವನಾಶಿ ಶಂಕ ಜಾಗಟೆ ಒತ್ತು ಬಂದ ತಿಮ್ಮಪ್ಪ, ಕನಕ ಕನಕ ಬಾರೋ ನನ್ನ ಕನಕ. ಅಪ್ಪ ಕನಕನಾಯಕ. ಆ ತಿಮ್ಮಪ್ಪ ಶ್ರೀಹರಿ ಬಂದು ಕೇಳ್ತಾನಂತೆ, ಅಪ್ಪ ರಾಜ್ಯಭಾರ ಮಾಡುವಾಗ ನನ್ನ ದಾಸನಾಗ್ಲಿಲ್ಲ, ಸಂಸಾರ ಮಾಡುವಾಗ ನನ್ನ ದಾಸನಾಗ್ಲಿಲ್ಲ, ಸಮರ ಭೂಮಿಯಲ್ಲಿ ನೀ ದಾಸನಾಗ್ಲಿಲ್ಲ, ಈಗ ನಿನ್ನ ಜೀವ ಹೋಗ್ತಾ ಇದೆ, ಈಗಲಾದ್ರೂ ನನ್ನ ದಾಸನಾಗ್ತೀಯೇನೋ ಅಂದ. ಅದಕ್ಕೆ ಕನಕನಾಯಕರು ಹೇಳಿದ್ರಂತೆ, ಶ್ರೀಹರಿ ಜೀವವೇ ಹೋಗುವಾಗ ಈಗ ಪ್ರಾಣವೇ ಹೋಗ್ತಾ ಇದೆ, ನಾ ದಾಸನಾಗಿ ಏನಪ್ಪ ಪ್ರಯೋಜನ ಅಂದ. ಅದಕ್ಕೆ ಭಗವಂತ ಹೇಳ್ತಿದ್ದಾನಪ್ಪ, ದಾಸನಾದರೆ ನೀನು ನಾ ಉಳಿಸುವೆ ನಿನ್ನ ಪ್ರಾಣವ, ದಾಸನಾದರೆ ನೀನು ಕಂದ ಉಳಿಸುವೆ ನಿನ್ನ ಪ್ರಾಣವ, ದಾಸನಾಗೋ ನನ್ನ ದಾಸನಾಗೋ ಕನಕ ದಾಸನಾಗೋ ನನ್ನ ದಾಸನಾಗೋ. ಪ್ರಾಣ ಹೋಗುವ ಸಮಯದಲ್ಲಿ ಒಪ್ಪಿದರು ಕನಕನಾಯಕರು, ಉಳಿದರೆ ಈ ಪ್ರಾಣ ಕಡೆತನಕ ಈ ದೇಹ, ನಿನ್ನ ಸೇವೆಗೆ ಮೀಸಲಯ್ಯ ತಿಮ್ಮಪ್ಪ ನಾ ನಿನ್ನ ದಾಸ. ಲಕ್ಷ್ಮೀ ರಮಣ ಗೋವಿಂದ. ಒಪ್ಪಿದರಯ್ಯ ಕನಕದಾಸರು ತಿಮ್ಮಪ್ಪನಿಗೆ ದಾಸರಾದರು. ವೈರಾಗ್ಯವ ತಾಳಿದರು, ವಿಜಯನಗರಕ್ಕೆ ನಡೆದರು. ಕೇಳಿರವ್ವ ಕೇಳಿ ಆ ಸಂತ ಕವಿಯ ಕಥೆಯ, ಹಾಲು ಮತದಲ್ಲಿ ಅವತರಿಸಿದ ಆ ಧೀರಾತ್ಮನಾದ ಕಥೆಯ. ವಿಜಯನಗರ ಸಂಸ್ಥಾನಕ್ಕೆ ಬಂದಂತಹ ಕನಕದಾಸರು ವ್ಯಾಸತೀರ್ಥರಿಂದ ದೀಕ್ಷೆಯನ್ನ ಪಡೆದು ಹೆಗಲಲ್ಲಿ ಕರಿ ಕಂಬಳಿಯನ್ನ ಹೊತ್ತು, ಬಗಲಲ್ಲಿ ಜೋಳಿಗೆಯನ್ನ ಧರಿಸಿ, ಕರದಲ್ಲಿ ತಂಬೂರಿಯನ್ನ ಹಿಡಿದು ಮನುಕುಲಕ್ಕೆ ದಾರಿಯಾದರು. ಕುಲ ಕುಲ ಕುಲವೆಂದು ಒಡೆದಾಡಬೇಡ ತಮ್ಮ ಎಂದು ಕುಲ ಜಾತಿ ಮೇಲು ಕೀಳಿರಿಮೆ ಸಾರಿದರು.
ಶಾಸ್ತ್ರಗಳನ್ನು ರಚಿಸಿದರು, ಕಾವ್ಯಗಳನ್ನು ಬರೆದರು, ಕರುನಾಡಿನ ಕೀರ್ತಿಯ ಕನಕ ನಮ್ಮ ಕನಕದಾಸರು. ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧ್ಯಾನ ಚರಿತ್ರೆಯನ್ನ ಬರೆದು ಈ ರೀತಿಯಾಗಿ ಬಾಳಿ ಬದುಕಿದಂತ ಆಲುಮತದ ಶ್ರೇಷ್ಠತನದಲ್ಲಿ ಜನಿಸಿದ ನಮ್ಮ ಕನಕದಾಸರು 98 ವರ್ಷಗಳ ಚಂದದ ಜೀವನವನ್ನ ಮುಗಿಸಿ ಕಾಗಿ ನೆಲೆಯ ಆದಿಕೇಶವನ ಪಾದ ಸೇರಿದ ಮಹಾನುಭಾವ. ಕಾಗಿ ನೆಲೆಯ ಆದಿಕೇಶವನ ಪಾದ ಸೇರಿದ ಮಹಾನುಭಾವ, ಕರುನಾಡಿನ ಕೀರ್ತಿ ನಮ್ಮ ಕನಕದಾಸರು ಕೇಳುವ. ಕರುನಾಡಿನ ಸಂತ ಕವಿಗಳು ಕನಕದಾಸರ ಕಥೆಯನ್ನ ನಾನಾಡುವೆನು ನೀ ಕೇಳುವ. ಹಾಲು ಮತದಲ್ಲಿ ಅವತರಿಸಿ ಈ ವಿಶ್ವಕ್ಕೆ ದಾರಿ ದೀಪವಾದ ನಮ್ಮ ಕನಕದಾಸರು, ನಮ್ಮ ಕನಕದಾಸರು, ನಮ್ಮ ಕನಕದಾಸರು. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.